ಗೈಸ್, ಒಂಜಿ ವಿಷಯ ಕೇಂಡ್ಲೆ, ನಿಕ್ಲೆ ಏಪಲ ಅನುಭವ ಆದಿಪ್ಪು. ಸ್ಕಿಪ್ ಮಲ್ಪಂದೆ ತೂಡು, ಅಪಗ ನಿಕ್ಲೆ ಅರ್ಥ ಆಪುಂಡು ಈ ವೀಡಿಯೋಡು ದಾದ ಮಾತ ಪಂತೆ ಅವು ಮಾತ. ಉಲಯಿ ತೂಲೆ, ಬಾಕಿಲ್ ಮಾತ ತೂಲೆ. ಬರ್ಸದ ಟೈಮ್ ಮೂಲು ಉಂತೆರೆಲ್ಲ ಪೋಡಿಗೆ ಆಪುಂಡು. ಬರ್ಸದ ಟೈಮ್ ಉಂತೆರೆ ದಾಯೆ ಪೋಡಿಗೆ ಆಪುಂಡು ಪಂಡ, ಉಂದು ಗುವೆಲ್. ನೆಟ್ಟ್ ನೀಂದೊಂದಿತ್ತೆರ್ಗೆ, ಪನೊಂದಿತ್ತೆರ್, ಯಾನ್ ತೂತುಜಿ. ಅಲ್ಪ ಒಂಜಿ ಗುರಿ ತೋಜೊಂದುಪ್ಪು. ಓ ಅಡೆ ಅವು ಗುರಿ ಉಂಡತೆ, ಐಟ್ ನೀಂದುವೆರ್. ಎಂಕುಲ ಪೋಪ ನೀಂದೆರೆ. ಓಯ್, ಬಿಫೋರ್ ಆಫ್ಟರ್ ತೂವೊಲಿ. ಊರಿನ ಬೆಂಡೆಕಾಯಿ, ಊರ್ದ ಬೆಂಡೆ ಕಾಸ್ಟ್ಲಿ ರೇಟ್ ಇತ್ತೆ ಅತ್ತ್, ನನ ಸ್ಟಾರ್ಟ್ ಆಯಿ ಬೊಕ್ಕ ನಿಕ್ಲೆ ನಿಕ್ಲ ನಿಕ್ಲ ಊರ್ದ ರೇಟ್ ಗೊತ್ತಾದಿಪ್ಪು ಅಪಗ ಎಂಚ ಉಪ್ಪುಂಡಂದ್. ಮಲ್ಪುನಗ ಬಂಗ ಏರೆಗ್ಲ ಗೊತ್ತಿಜ್ಜಿ, ಮಲ್ಪುನಕ್ಲೆಗ್ ಗೊತ್ತು ಐತ ಬೇಲೆ. ಕಜಿಪು ಮಲ್ತ್ ತಿನ್ಪಿನಿ, ಆಂಡ ಪೀರೆ ಮಲ್ಪೆರೆ ಏತ್ ಬಂಗ ಉಂಡಂದ್ ಅಕ ಮಲ್ಪುನಕ್ಲೆಗ್ ಗೊತ್ತು. ಹಲೋ ವೀಕ್ಷಕರೇ, ನಮಸ್ಕಾರ. ಯಾನ್ ಮೋಕೆದ ದೀಟ್ ಫಿಲ್ಮ್ಸ್ ವೈಟಿ. ಅಂಚನೆ ಇನ್ನಿತ ಲಾಗ್ ಯಾನ್ ಕಂಡ ಅಲ್ಪ ಪೋವೊಂದುಲ್ಲೆ. ಆಲ್ರೆಡಿ ಮೂಲು ರೀಚ್ ಆಯೆ. ನನ ನಿಕ್ಲೆಗ್ ವ್ಯೂ ತೂವೊಲಿ ಕಂಡದ. ಗೈಸ್, ಒಂಜಿ ವೀಡಿಯೋದ ಶಾರ್ಟ್ ತೂಯರತೆ. ಒಂಜಿ ವೀಡಿಯೋ ಶಾರ್ಟ್ ಮಲ್ಪುನಾಗಲೇ ಬರ್ಸ ಬರ್ತದೆ. ತುಲೆ, ಇತ್ತೆ ಬರ್ಸ ಉಂತುಂಡು, ಮುಗಲ ತುಲೆ. ಟ್ರ್ಯಾಕ್ಟರ್ ದತ್ತೊಂದಿತ್ತು. ನಾನೊಂಜಿ ವೀಡಿಯೋ ಶಾರ್ಟ್ ದೆತ್ತೆ ಒಂಜಿ ಸರೌಂಡ್ ಅದು. ಅಪಗನೆ ಜೋರು ಬರ್ಸ ಇತ್ತೆ ಉಂತುಂಡು. ಬರ್ಸ ಉಂತುಂಡ ಒಂಜಿ ಹತ್ತು ನನ್ನ ರಡ್ಡ್ ವೀಡಿಯೋದ ಶಾರ್ಟ್ ತೂಯೆರೆ ತಿಕ್ಕುಂಡು. ಗೈಸ್, ಒಂಜಿ ವಿಷಯ ಕೇಂಡ್ಲೆ, ನಿಕ್ಲೆ ಏಪಲ ಅನುಭವ ಆದಿಪ್ಪು. ಯಾನ್ ಬರ್ಸ ಜೋರು ಬರ್ಪುನನ್ ಕೂಡ ಪಿರ ಇಲ್ಲ ಪೋದು ಕೊಡೆ ಪತೊಂದು ಬತ್ತೆ. ಕೊಡೆ ತೂಲೆ, ಕೊಡೆನ್ ಪತೊಂದು ಬತ್ತೆ. ಮೂಲು ಬತ್ತ್ ತೂನಗ ಬರ್ಸ ಮಾತ ಪೋಂಡು. ನಿಕ್ಲೆ ಏಪಲ ಅನುಭವ ಅಂಚ ಆದಿಪ್ಪು. ತೂಲೆ, ಇತ್ತೆ ಮುಗಲುಂಡೆ ತೂಲೆ.
ಯಾನ್ ಪಿರ ಕಂಡದಲ್ಪ ಬತ್ತೆ ತೂಲೆ. ನನ ಒಂತೆ ಸಮಯ ಬೊಕ್ಕ ಉಂದು ಕಂಡೊಡು ಮಾತ ನೇಜಿ ನಡ್ತುಪ್ಪೆರ್ ನೇಜಿ ಬೊಕ್ಕ ಉಂದು ಇಜ್ಜಿ. ಈ ಕಂಡ ಇಂಚನೆ ಉಪ್ಪುಂಡು ಪಜಿರ್ ಬತ್ತ್ ನೀರ್ ಫುಲ್ ಆದುಪ್ಪು. ಉಂದುಲ ಮಾತ ನೇಜಿ ನಡ್ತುದಾಯಿ ಬೊಕ್ಕ ಗ್ರೀನ್ ಆಯಿನ ನೇಚರ್ ದ ವ್ಯೂ ಮಸ್ತ್ ಸೋಕುಂಡು, ಸೋಕು ಉಪ್ಪುಂಡು. ದುಂಬುದ ಒಂಜಿ ವಿಡಿಯೋ ವೈರಲ್ ಆತಿನ ಮುಲ್ತನೆ 15K views ಬೈದಿತ್ತುಂಡು. ನೇಜಿ ತೂಲೆ ನೇಜಿ ಪಚ್ಚೆ ಪಚ್ಚೆ ಉಂಡು, ಸೋಕು ತೋಜುಂಡು ಪಚ್ಚೆ ಪಚ್ಚೆ. ಯಾನ್ ದುಂಬುದ ವೀಡಿಯೋಡ್ ಒಂಜಿ ಮಿಸ್ಟೇಕ್ ಮಲ್ದಿತ್ತೆ ಪಂದಿತ್ತೆ ಕೆಲವು ಜನ ಗೊಯ್ಲು ಪನೊಂದಿತ್ತೆ, ಗುವೆಲ್ಗ್ ಗೊಯ್ಲು ಅಂದ್ ಪನೊಂದಿತ್ತೆ ತೂಪರೆ. ಅಪಗ ತುಳುತ ಆತೊಂಜಿ ಗೊತ್ತಿತ್ತಿಜಿ ಕೆಲವು ವರ್ಡ್ಸ್ ಎಂಚ ಪಂದ್. ನೀರ್ ತೂಲೆ ಬ್ಲೂ ಆದ್ ಸೋಕುಂಡು. ಮುಲ್ತ ಲೊಕೇಶನ್ ದ ವ್ಯೂ ಮಾತ ನಿಕುಲು ದುಂಬು ತೂದುಪ್ಪರ್ ವಿಡಿಯೋ. ಇಂದು ತೂಲೆ ಪರಾ ಸೆಡ್ ದುಂಬುದ ಎನ್ನ ಅಜ್ಜೆರ್ನ ಕಾಲದ ಸೆಡ್ ತೂಕ ಉಲಯಿ ತೂಲೆ ಬಾಕಿಲ್ ಮಾತ ತೂಲೆ. ಬರ್ಸದ ಟೈಮ್ ಮೂಲು ಉಂತೆರೆಲ ಪೋಡಿಗೆ ಆಪುಂಡು. ದಾಯೆ ಪಂಡ ಯಾನ್ ಪಿದಯಿ ತೂಪವೆ ಮುಲ್ಪ ಗುವೆಲ್ ಉಂಡು, ಪಿದಯಿ ತೂಪವೆ ಪಂಪ್ ತೂಲೆ ದುಂಬುದ. ಪಿರವುಡು ಗುವೆಲ್ ಉಂಡು, ಡೋರ್ಲ ಉಂತುಜವು ಪೋತುಂಡು ದುಂಬುದತೆ. ಬರ್ಸದ ಟೈಮ್ ಉಂತೆರೆ ದಾಯೆ ಪೋಡಿಗೆ ಆಪುಂಡು ಪಂಡ ಉಂದು ಗುವೆಲ್ ಅಲ್ಪ ಅಡಿ ಪೋತುಂಡು, ಕಲ್ಲ್ ಮಾತ ಜರಿದುಂಡು ನಿಕ್ಲೆ ಮುಲ್ಪ ತೋಜಿ ಅರೆಗಾಲೊಡು ತೋಜುಂಡು. ಐಕ್ ಮುಲ್ಪ ಉಂತುನ ಡೇಂಜರ್ ಬರ್ಸದ ಟೈಮ್ ಜೋರು ಬನ್ನಗ ಅವು ಏಪ ಬೂರುಂಡು ಪಂಡ್ರೆ ಆಪುಜಿ, ನಿಕ್ಲೆ ತೂನಗನೆ ಗೊತ್ತಾದುಪ್ಪು.
ಪೈಪ್ ತೂಲೆ. ಕೆಲವರ ನೆಟ್ಟ್ ಮೀಂದೆರೆ ಮಾತ ಬರ್ಪೆರ್. ಆಮೇಟ್ ತೋಡು ಉಂಡು. ಅವು ನೀರು ಬರ್ಸ ಜೋರು ಬತ್ತುಂಡ ಫುಲ್ ಆದ್ ಆಮೇಟ್ ಪಿದಯಿ ಪೋಪುಂಡು ನೀರು. ತೋಡು ಆಮೇಟ್ ಉಂಡು. ಒಂಜಿ ಬುಡಿಯೆ ಇಂಚಿರ್ದ್ ಬನ್ನಗ ಟ್ಯಾಂಕಿ ತೂಲೆಗೆ. ಉಂದುಲ ಪರತ್ ಟ್ಯಾಂಕಿ. ನೆತ್ತ ಅರ್ಧ ಪೋತುಂಡು ಮುಲ್ತ ಕಲ್ಲ್ ಮಾತ ಜರಿದುಂಡು. ಉಂದು ಕಲ್ಲ್ ನೆಕ್ಕ್ ದಾದ ಪನ್ಪೆರ್ ಅಂದ್ ಗೊತ್ತಿಜ್ಜಿ ಎಂಕ್. ಕುಂಟರ್ದುನ ಕಲ್ಲ್ ಅಂಚಲ ಪನೊಲಿ. ಪರತ್ ಟ್ಯಾಂಕಿ. ಮುಲ್ತ ಒಂಜಿ ವ್ಯೂ ಬಾರಿ ಶೋಕು ಉಪ್ಪುಂಡು. ಅಂಚನೆ ಜೋರು ಬರ್ಸ ಬತ್ತಿ ಬೊಕ್ಕ ಕಂಡೊಡು ಮಾತ ನೀರು ಉಪ್ಪುಂಡು. ಅಪಗಲ ಒಂಜಿ ವ್ಯೂ ಸೋಕು ಉಪ್ಪುಂಡು. ಬೊಕ್ಕ ಅಲ್ಪ ಒಂಜಿ ಗುರಿ ತೋಜೊಂದುಪ್ಪು ಓ ಅಡೆ ಅವು ಗುರಿ ಉಂಡತೆ ಐಟ್ ನೀಂದುವೆರ್. ಎಂಕುಲ ಪೋಪ ನೀಂದೆರೆ. ಏರ್ ಮಾತ ಪೆತ್ತನ್ ತೂತಿಜೆರ್ ಪೆತ್ತ ತೂಲೆ. ಪೆತ್ತ ಪೆತ್ತ ಅಡೆ ಒಂಜಿ ಉಂಡು ಪೆತ್ತ. ಅಲೆ ಪೆತ್ತ ಕೊಕ್ಕರೆ ತೂಲೆ ಕೊಕ್ಕರೆ. ಏರ್ ಮಾತ ಕೊಕ್ಕರೆ ಅಂತ ತೂತಿಜೆರ್ ಕೊಕ್ಕರೆ ಅವು. ಅಡೆ ಟ್ರ್ಯಾಕ್ಟರ್ ದತ್ತೊಂದುಂಡು. ನಿಕುಲು ವಿಡಿಯೋ ಶಾರ್ಟ್ ಒಂಜಿ ಪಾಡ್ದೆ ಅವೆನ್ ತೂವೊಲಿ ಐಟ್. ಪರ್ಂದ್ ತೂಲೆ ಕೈಲ್ ಕೈಲ್ ಪನೊಲಿ ಪರ್ಂದತ್ತ್ ಪರ್ಂದ್ ನನಲ ಕೈಲ್ ಅವು. ಅಂಚನೆ ಮುಲ್ಪ ಒಂಜಿ ಗುವೆಲ್ ಉಂಡು ತೂಲೆಗೆ. ದುಂಬು ಇಂದು ಬರೆ ಮಾತ ಇತ್ತಿಜಿಗೆ ನೆತ್ತ ಲೆವೆಲ್ ಇತ್ತೆಂಗೆ ನೆಟ್ಟ್ ನೀಂದೊಂದಿತ್ತೆರ್ಗೆ ಪನೊಂದಿತ್ತೆರ್ ಯಾನ್ ತೂತಿಜಿ ಪನೊಂದಿತ್ತೆರ್ ಯಾನ್ ನಂಬಿ ದುಂಬು ಅಪಗ ಯಾನ್ ಇತ್ತೆನಾ ಇಜ್ಜೆನಾ ಏರೆಗ್ ಗೊತ್ತು. ಮುಲ್ಪ ಕಲ್ಪನೆ ಉಂಡು. ಕಲ್ಪನೆದ ನೀರ್ ತೂಂಡ ನಿಕುಲು ಕಮೆಂಟ್ ಮಲ್ಪುಲೆ. ತೂಲೆ ಪೋಯೆರೆ ಆಪುಜಿ ಬೂರುಂಡ ಯಾನ್ ನೀರ್ಡ್. ತೂಲೆ ಕಲ್ಪನೆ ಉಂದೊಂಜಿ 30 30 20 ಎಂಕ್ ಅಂದಾಜು ಗೊತ್ತಿಜ್ಜಿ. ಒಂಜಿ 25 ಫೀಟ್ ಅಡಿ 25 ಹೆಚ್ಚನೆ ಉಂಡು. ಯಾನ್ ಲೆಕ್ಕ ಮಲ್ದಿಜಿ ಅರೆಗಾಲೊಡು ತೂವೊಡಿತ್ತುಂಡು. ಉಂದು ಅಡೆ ಮಿತ್ತ್ ಮುಟ್ಟ ಉಂಡು. ಆಂಡ ಹೆಚ್ಚ ಗುಂಡಿ ಇಪ್ಪುನು ಅವು ಕಾರ್ನರ್ ಬೊಕ ನೆಟೆ ಬೊಕ ಒಂಜಿ ಮಣ್ಣುದ ರಾಸಿ ಇಪ್ಪೊಡು ಆ ಸೈಡ್ ಆ ಈ ಮಿತ್ತ ಸೈಡ್ ಆಂದ್.
ಬಲ್ಲೆ ಕಟ್ಟುದು ಪೋತುಂಡು ಮಾರ್ರೆ. ಏರೆಗ್ ಮಾತ ಇಂಚ ವ್ಯೂ ತೂಪಿನ ಖುಷಿ ಆಪುಂಡು ಕಮೆಂಟ್ ಮಲ್ಪುಲೆ. ನಿಕಲ್ನ ಎಕ್ಸ್ಪೀರಿಯನ್ಸ್ ಕಮೆಂಟ್ ಪಂಡ್ಲೆ, ಅಪಗ ಎಂಕುಲ ಖುಷಿ ಆಪುಂಡು. ಒಂಜಿ ನನಾತ್ ಎಂಚ ಕಂಟೆಂಟ್ ಕಂಟೆಂಟ್ ಕ್ರಿಯೇಟ್ ಮಲ್ಪೊಡು ಪನ್ಪಿನ. ತೂಲೆ ನೆಟೆ ಆತ್ ಗುಂಡಿ ಇಜ್ಜಿ, ಬೊಕ ಕುಡ ಅಡೆ ಗುಂಡಿ ಉಂಡು. ಉಂದೊಂಜಿ ಮಣ್ಣುದ ರಾಶಿ, ಮುಲ್ಪ ಒಂಜಿ ಅಡೆ ಒಂಜಿ. ಆ ಮೇಕ್ ತೋಟ, ಈ ಮೇಕ್ ಕುಮೇರಿ. ಕುಮೇರ್ ದಾದ ಪನ್ಪೆರ್ ಗೊತ್ತಿಜ್ಜಿ ನಮ. ಮುಲ್ಪದೊಂಜಿ ಟೈಮ್ ಲ್ಯಾಪ್ಸ್ ವೀಡಿಯೋನ್ ಮಲ್ದಿತ್ತೆ, ಅವು ಇನ್ಸ್ಟಾಡ್ ಉಂಡು. ಏರ್ ಮಾತ ಇನ್ಸ್ಟಾ ಫಾಲೋ ಮಲ್ದಿಜೆರ್ ಫಾಲೋ ಮಲ್ತ್ ತೂಲೆ. D2 films YT insta ID displayed ಬರೊಂದುಪ್ಪು. ಮುಲ್ಪರ್ದ್ ಒಂಜಿ ವ್ಯೂ ತೂಲೆ, ಬಲ್ಲೆ ಆತುಂಡು ತೂಲೆ. ಇತ್ತೆ ಆಂಡ ಕರೆಕ್ಟ್ ತೋಜುಂಡು. ಗುಂಡಿಜ್ಜಿ ಆತ್ ಮೂಲು, ಅಡೆ ಗುಂಡಿ ಉಪ್ಪುಂಡು. ಅಲ್ಪ ಯಾನ್ ಎಂಡ್ ಪೋತಿಜ್ಜಿ, ದಾಯೆ ಪಂಡ ಅವ್ಲು ಬೇಲೆ ಮಲ್ತೊಂದುಲ್ಲೆರ್. ಉಂದು ತೂಲೆ ಬಸಳೆದ ದೈ, ಬಸಳೆ ವಿಡಿಯೋ ವಿಡಿಯೋ ಬಸಳೆ ಅವನು. ಇಂದು ಪೀರೆದ ನೆಕ್ ನನ ದೊಂಪ ಪಾಡುವೆರ್ ಐಡ್ದ್ ಬೊಕ್ಕ ತೂವೊಲಿ. ಓಯ್ ಬಸಳೆ ತಿಂದ್ರೆ ಮಸ್ತ್ ಜನಕ್ಕೆ ಇಂಟ್ರೆಸ್ಟ್ ಉಪ್ಪುಂಡು. ಅವು ಆತಿಜಿ ನನಲ ನನ ಲೇಟ್ ಉಂಡು ಅವು ಆಯೆರೆ. ಐಕ್ ದೊಂಪ ಪಾಡ್ರೆ ಮಾತ ಉಂಡು, ಪಜ್ಜಿರ್ಲ ಉಂಡು ತೂಲೆ. ಉಂದು ದಂಟು ನಿಕ್ಲೆಗ್ ದುಂಬುದ ವೀಡಿಯೋ ಪಂದಿತ್ತೆ ಕಮೆಂಟ್ ಮಲ್ಪುಲೆ ಅಂದ್. ಏರ್ಲ ಕಮೆಂಟ್ ಮಲ್ದಿಜಾರ್ ಮಾರ್ರೆ. ಐಕ್ ಯಾನ್ ಇತ್ತೆನೆ ಯಾನೆ ಪನ್ಪುನು ಅವು ಪೀರೆದ ದೈ, ಅವು ಏರೆಗ್ಲ ಗೊತ್ತಿಜ್ಜಂಡ್ ಅಂಚ ಕಮೆಂಟ್ ಮಲ್ದಿಜಾರ್. ಇನ್ನುಲ ಪೀರೆ ತೂಲೆ ಇಂಚ ಉಪ್ಪುಂಡು, ಐಡ್ದ್ ಬೊಕ್ಕ ಇಂಚ ಉಪ್ಪುಂಡು. ಬೊಕ್ಕ ಅಡೆ ಬಲೆ ಪಾಡ್ದೆರ್ ತೂಲೆ, ಅಂಚನೆ ಪಾಡುವೆರ್. ಬಿಫೋರ್ ಆಫ್ಟರ್ ತೂವೊಲಿ. ಬೆಂಡೆಕಾಯ್ದ ಬೆಂಡೆಕಾಯಿ, ನಮ್ಮೂರಿನ ಬೆಂಡೆಕಾಯಿ, ಊರ್ದ ಬೆಂಡೆ ಕಾಸ್ಟ್ಲಿ ರೇಟ್ ಇತ್ತೆ ಅತ್ತ್ ನನ ಸ್ಟಾರ್ಟ್ ಆಯಿ ಬೊಕ್ಕ. ನಿಕ್ಲೆ ನಿಕ್ಲ ನಿಕ್ಲ ಊರ್ದ ರೇಟ್ ಗೊತ್ತಾದಿಪ್ಪು ಅಪಗ ಎಂಚ ಉಪ್ಪುಂಡಂದ್. ಮಲ್ಪುನಗ ಬಂಗ ಏರೆಗ್ಲ ಗೊತ್ತಿಜ್ಜಿ, ಮಲ್ಪುನಕ್ಲೆಗ್ ಗೊತ್ತು ಐತ ಬೇಲೆ. ಬಿತ್ತ್ ಪಾಡೊಡು, ಐನ್ ಕುಡ ಮೇಂಟೈನ್ ಮಲ್ಪೊಡು. ಮುಲ್ಪ ನವಿಲು ಮಾತ ಬರ್ಪುಂಡು, ಅವು ಬಿತ್ತ್ ತಿನ್ಪುಂಡು. ಪಕ್ಕಿಲ್ಲ ಬರ್ಪುಂಡು ಕೆಲವೊರ. ರಡ್ಡ್ ಸರ್ತಿ ಮುದೆಲ್ ಪಾಡ್ರೆ ಉಂಡು, ಐಕ್ ಈಟ್ ಪಾಡ್ರೆ ಉಂಡು, ಸುಫಲ ಬೇತೆ ದಾದ ಗೊಬ್ಬರ ಅವು ಮಾತ ಪಾಡ್ರೆ ಉಂಡು. ಐಡ್ದ್ ಬೊಕ್ಕ ಕುಡ ಐಕ್ ಇಂಚ ದೊಂಪ ಪಾಡೊಡು. ಕುಡ ಐಕ್ ಕ್ರಿಮಿ ಕೀಟ ಅವು ಮಾತ ಬರ್ಪುನನ್ ಕುಡ ಸ್ಪ್ರೇ ಮಲ್ಪೆರೆ ಉಂಡು.
ದೊಂಪ ಬಾರ್ದ ಐಕ್ ತೂವೊಂದೆ ಉಪ್ಪೊಡು, ಮೇಂಟೈನ್ ಮಲ್ತೊಂದೆ ಉಪ್ಪೊಡು. ಐಡ್ದ್ ಬೊಕ್ಕ ಪೀರೆ ಆಪುಂಡು. ಪೀರೆ ತಿನ್ನಗ ಖುಷಿ ಆಪುಂಡು, ಕಜಿಪು ಮಲ್ತ್ ತಿನ್ಪಿನಿ. ಆಂಡ ಪೀರೆ ಮಲ್ಪೆರೆ ಏತ್ ಬಂಗ ಉಂಡಂದ್ ಅಕ ಮಲ್ಪುನಕ್ಲೆಗ್ ಗೊತ್ತು. ತೂಲೆ. ಮುರಣಿ ಮಾತ ಯಾನ್ ರಡ್ಡ್ ವೀಡಿಯೋ ಅಪ್ಲೋಡ್ ಮಲ್ದೆ. ಅವೆನ್ ಎಂಚ ಪಂಡ ಅವೇ ದಿನ ವೀಡಿಯೋ ಶೂಟ್ ಮಲ್ದಿನ ಅವೇ ದಿನ ಬಯ್ಯ ಅಪ್ಲೋಡ್ ಮಲ್ಪುನು. ಅಂಚನೆ ಈ ವೀಡಿಯೋಲ ಅಂಚನೆ. ಇತ್ತೆ ಟೈಮ್ ಬತ್ತುದು 10 ಗಂಟೆ ಆಂಡ್. ಈ ವಿಡಿಯೋ ನಾನು ಇನಿ ಬಯ್ಯ ಇತ್ತೆ ಪೋದು ಎಡಿಟಿಂಗ್ ಮಲ್ಪುನು, ಬಯ್ಯ ಅಪ್ಲೋಡ್ ಮಲ್ಪುನು. ಅಂಚ ಅಂಚನೆ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ಲ ಮಲ್ಪುಲೆ, ಸಬ್ಸ್ಕ್ರೈಬ್ಲ ಮಲ್ಪುಲೆ. ಅಂಚನೆ ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಅಡೆ ಮುಟ್ಟ tata, bye bye, take care.